ಸರ್, ಎರಡು back to back hit cinema, ಎರಡು ಕಾಂಬಿನೇಷನ್ ಇಬ್ರು ಸರ್ ವಿಜಯ್ ಸರ್ ಜೊತೆಗೆ. I think ಈಗ ಮತ್ತೊಂದು ಟ್ರೆಂಡ್ ಶುರು ಆಗಿದೆ ಸರ್ ಮೊನ್ನೆಯಿಂದ, ಜುಲೈಗೆ ಒಂದು ಸಿನಿಮಾ ಮತ್ತೆ ಡಿಸೆಂಬರ್ ಒಂದು ಸಿನಿಮಾ ಸುದೀಪ್ ಸರ್ ಕಡೆಯಿಂದ ಬರುತ್ತೆ ಅನ್ನೋ ಬಗ್ಗೆ.
ಆಸೆ ಇದೆ ಸರ್. ಇವಾಗ ನಮ್ ಸಿನಿಮಾ ಬಿಟ್ಟು ನನ್ಗೆ ಏನ್ ಬೇರೆ ಮಾಡಕ್ ಬರುತ್ತೆ ವಿಜಯ್, ನೀವ್ ಹೇಳಿ. I don't know to do anything else apart from cinema. Will do our best. There are lot of other people who coming forward. ಇವಾಗ ಒಳ್ಳೊಳ್ಳೆ ಕತೆ ಬರ್ಕೊಂಡು ಬಂದಿದ್ದಾರೆ, ಎಲ್ಲ ಆಗಿದೆ. ಇವ್ರದ್ದು ಇವಾಗ ಇನ್ನೊಂದು ರೆಡಿ ಆಗ್ತಾ ಇದೆ. So will do one by one, one by one will do.
Sir, Mysuru Sangam theatre ಹೋಗ್ತೀರಿ ಅಂತ ಹೇಳಿ ಒಂದು ನಿರೀಕ್ಷೆ ಇದೆ ಸರ್, ಹೆಂಗಿರುತ್ತೆ ಅನ್ನೋದು ಏನ್ ಹೇಳ್ತೀರಿ ಅಲ್ಲಿ? I think ಮತ್ತೆ ಹೊಸ ವರ್ಷ ಬೇರೆ ಬರ್ತಾ ಇದೆ, ಯೂತ್ಸಿಗೆ ಅಥವಾ ಇವತ್ತು ಪಾರ್ಟಿ ಮಾಡೋಂಥವ್ರಿಗೆ.
Mysuru ಥಿಯೇಟರ್ ಅಲ್ಲಿ ನಾನು ಆಕ್ಚುಲಿ ಸಿನಿಮಾ ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾ ನೋಡಿದ್ ನನಗೆ ನೆನಪೇ ಬರ್ತಾ ಇಲ್ಲ ಲಾಸ್ಟ್ ಯಾವ್ದು ಅಂತ. ಒಂದು ನಾವು ಜಾಸ್ತಿ ಮೈಸೂರಲ್ಲಿ ಇದ್ದವರಲ್ಲ, ಸೊ ಅಲ್ಲಿ ಯಾವ ಥಿಯೇಟರ್ ಯಾವ ಸಿನಿಮಾ ಲಾಸ್ಟ್ ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಸರ್. ಬಟ್ ತುಂಬಾ ವರ್ಷಗಳ ನಂತರ ಹೋಗ್ತಾ ಇರೋದು ಅದೊಂದು ಫೀಲ್ ಇದೆ ಈಗ. ಮೈಸೂರಲ್ಲಿ ಹೋಗಿ ನೋಡ್ಬೇಕು ಹೇಗಿದೆ ಅಂದ್ಬಿಟ್ಟು ಅಂತ ಅದೊಂದು ಎಲ್ಲರೂ ಹೊರಟಿದ್ದೀವಿ.
ಸರ್, ಹುಬ್ಬಳ್ಳಿಯಲ್ಲೇ ಪ್ರೀ ರಿಲೀಸ್ ಇವೆಂಟ್ ಮಾಡಿರೋದ್ರಿಂದ ಹುಬ್ಬಳ್ಳಿ ಅಭಿಮಾನಿ ವಿಸಿಟ್ ಕೊಡ್ತೀರಾ ಮತ್ತೆ ಸಿನಿಮಾ?
ಖಂಡಿತ ಒಂದು ಎಲ್ಲ ನಮ್ಮೂರೇ ಅಲ್ಲ, ಹೋಗೋದು ಖಂಡಿತ ಹೋಗ್ತೀನಿ ನಾನು. ಆ ಟೈಮ್ ಈಗ ಒಂದೆರಡು ವಾರ ರಿಲೀಸು ಪ್ರಮೋಷನ್ಸ್ ಅಲ್ಲಿ ಇದ್ದೀವಿ. ಸಿನಿಮಾ ಆಗ್ತಿದ್ದ ಹಾಗೇನೆ ಖಂಡಿತವಾಗ್ಲೂ ಒಂದು ಒಳ್ಳೆ ಟೂರ್ ಮಾಡಿ ಪ್ರತಿಯೊಬ್ಬರಿಗೂ thanks ಹೇಳ್ಬೇಕು. ನಿಮ್ಮಿಂದಾನೇ ಸ್ಟಾರ್ಟ್ ಮಾಡ್ತೀನಿ, ನಿಮ್ಗಳಿಂದಾನೇ thanks ಹೇಳಕ್ ಸ್ಟಾರ್ಟ್ ಮಾಡೋದು. Because I guess piracy ಆಗ್ತಾ ಇದೆ ಅಂತ ಗೊತ್ತಾದಾಗ I guess all the media people, the way you people have supported the film as well as the topic called piracy, I think I am very thankful on behalf of my team. ಎಲ್ಲರಿಗೂ ಕೂಡ I have to thank. ಹಾಗೆ ಎಲ್ಲರಿಗೂ thanks ಹೇಳಬೇಕು ಸ್ಟೇಟಲ್ಲಿ.
ಶಿವಮೊಗ್ಗದಲ್ಲಿ ತುಂಬಾ ಫ್ಯಾನ್ಸ್ ಇದೆ ಸರ್. ಅಲ್ಲಿ ಒಂದು ಟ್ರೆಂಡ್ ಅಂದ್ರೆ ಹುಡುಗರು ಒಂದು ಬೇಡಿಕೆ ಮಾಡ್ತಿದ್ದಾರೆ, ಅಂದ್ರೆ ನೀವು ನಮ್ಮ ಥಿಯೇಟರ್ ಬರ್ಬೇಕು, ನಮ್ಮಲ್ಲಿ ಬಂದು ಸಿನಿಮಾ ನೋಡ್ಬೇಕು ಅನ್ನೋದು. I think ಇದುವರೆಗೂ ಆಗಿಲ್ಲ ಅದು. ಈ ಸರಿ ಅಂದ್ರೆ ಅದು ಆಗತ್ತೆ ಅನ್ಸಿದೆ ಹೇಗೆ?
ಖಂಡಿತ ಹೋಗೋಣ ಸರ್. ಇವಾಗ ಒಂದಂತೂ ಸತ್ಯ, ಎಲ್ಲ ಕಡೆ ಅಟ್ the same time ಇರಕ್ಕಂತೂ ಆಗಲ್ಲ. ಅಂಡ್ ಒಂದು ಸಿನಿಮಾ ಹೋದ್ರೆ ನನ್ನ ಉದ್ದೇಶ ಕುತ್ಕೊಂಡು ಫುಲ್ ಸಿನಿಮಾ ನೋಡೋಣ ಅಂತ. ಮಧ್ಯದಲ್ಲಿ ಹೋಗಿ ನಾವು ಟಾಟಾ ಹೇಳ್ಕೊಂಡ್ ಬಂದಾಗ ಏನಾಗುತ್ತೆ, ಇಡೀ ಸಿನಿಮಾ ಡಿಸ್ಟರ್ಬ್ ಮಾಡ್ತಾ ಇದೀವಿ, ಥಿಯೇಟರ್ ಟೈಮಿಂಗ್ ಡಿಸ್ಟರ್ಬ್ ಮಾಡ್ತಾ ಇದೀವಿ, ಆಡಿಯನ್ಸ್ ಡಿಸ್ಟರ್ಬ್ ಮಾಡ್ತಾ ಇದೀವಿ. I don't want to do that. Cinema ಮಾಡಿರೋದು ಏನೋ ಹೋಗಿ ನಾನು ಆ ಥರ ಡಿಸ್ಟರ್ಬ್ ಮಾಡೋದಕ್ಕಲ್ವಲ್ಲ. ನೋಡೋಣ, as much as possible I visit Shivamogga. ಹುಟ್ಟೂರು, ಮರೆಯಕ್ಕಂತೂ ಆಗಲ್ಲ. I will go there.
Sir, Pailwaan ಟೈಮಿಂದನೇ ನೀವು ಶುರು ಮಾಡಿ.
sir, piracy ಆಗಿರೋದ್ರ ಬಗ್ಗೆ ಏನಂತ?
ಪೈಲ್ವಾನ್ ಏನು ಪೈರಸಿ ಆಗಿದ್ದ ಸಂದರ್ಭದಲ್ಲಿ ದೊಡ್ಡ ಸತ್ತ ಆಗಿತ್ತು. ಆ ಟೈಮಲ್ಲಿ ಒಬ್ಬ ಸಿಕ್ಕಾಕೊಂಡಿದ್ದು ಸೂರ್ಯ ಅಂತ. ಅದಾದ್ಮೇಲೆ ಮ್ಯಾಕ್ಸ್ ಆಯ್ತು, ಈಗ ಮಾರ್ಕ್. ಸೊ ಟೀಮ್ ಕೂಡ ಸ್ಟ್ರಾಂಗ್ ಮಾಡ್ಕೊಂಡಿದ್ದೀರಾ ಹೇಗೆ?
ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ
ಅದೇ ಸರ್, ಅದಕ್ಕೆ ತಕ್ಕಂಗೆ ಕೇಳೋದಂದ್ರೆ ಈಗ ಪೈರಸಿ ಮಾಸ್ ಲೆವೆಲಲ್ಲಿ ಆದ್ರೆ, ಈಗ 1,000 10,000 ಆದಾಗ ಪರ್ಟಿಕ್ಯುಲರ್ ಆ ವ್ಯಕ್ತಿನ ನೀವು ಯಾರು ಅಂತ ಹಿಡಿಯೋಕ್ಕಾಗಲ್ಲ. ಒಬ್ಬರೋ ಇಬ್ಬರೋ ಒಂದೆರಡು ಲಿಂಕ್ ಆದ್ರೆ ಶೇರ್ ಮಾಡ್ಬೋದು, ಚೆಕ್ ಮಾಡ್ಬೋದು, ಅದ್ರ ವಿರುದ್ಧ ದೂರು ಕೊಡ್ಬೋದಲ್ಲ. ಈ ತರ ಆದಾಗ ಹೇಗೆ ಚಾಲೆಂಜ್ ನಿಮಗೆ? ಅದು ಏನ್ ಮಾಡ್ತೀರಾ? ಇದು ದೂರನ್ನ ಹೇಗೆ ಕೊಡಕ್ ಸಾಧ್ಯ? ಯಾವ ಥರ?
ಮಾಡಿ ತೋರಿಸ್ತೀವಿ.
ಸರ್, ಈಗ ಹೊಸ ವರ್ಷ ಬಂದಿದೆ. I think ನೀವು ಮಾರ್ಕ್ ಸೆಲೆಬ್ರೇಷನ್ ಮಾಡ್ತಿದ್ದೀರಾ ಹೊಸ ವರ್ಷದ. ಎಲ್ಲರೂ ಕೂಡ ನಿಮ್ಮ ಅಭಿಮಾನಿಗಳು ಎಲ್ಲರೂ ಕೂಡ ಅದನ್ನ ಸೆಲೆಬ್ರೇಟ್ ಮಾಡ್ತಾರೆ. ಜೊತೆಗೆ ನ್ಯೂ ಇಯರ್ ಹೇಗೆ ಸೆಲೆಬ್ರೇಷನ್ ಇರುತ್ತೆ ಸರ್ ಈ ಸರಿ?
ನನ್ನ ನ್ಯೂ ಇಯರ್ ತುಂಬಾ ಸಿಂಪಲ್. ನಾನು ಆಕ್ಚುಲಿ ಅಮ್ಮ ಇರೋ ತನಕ ಅಪ್ಪ ಅಮ್ಮ ಒಟ್ಟಿಗೆ ನಾನು ಯಾವಾಗಲೂ ಕಾಲ ಕಳೆದು, ಯಾವತ್ತೂ ನಾನು ನ್ಯೂ ಇಯರ್ಸ್ ಎಲ್ಲೂ ಅಲ್ಲಿ ಇಲ್ಲಿ ಹೋಗೋನೇ ಅಲ್ಲ, ಮನೆಯಲ್ಲೇ ಇರೋನು. ಈ ಸತಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಲ್ಲಿ ಫಸ್ಟ್, ಇವಾಗ ಫಸ್ಟ್ ಟೈಮ್ ನಾನು ಆಕ್ಚುಲಿ ಮೈಸೂರಲ್ಲಿ ಥಿಯೇಟರ್ಗೆ ಹೋಗ್ತಾ ಇದೀವಲ್ಲ, ಅಲ್ಲಿ ಹೋಗ್ಬಿಟ್ಟು ಬರ್ತೀನಿ ನಾನು ಅಷ್ಟೇ. ನಾನು ನ್ಯೂ ಇಯರ್ ಎಲ್ಲ ಫ್ಯಾಮಿಲಿ ಮನೆ.
ಸರ್, ಈಗ ಮಾರ್ಕ್ ಸಕ್ಸಸ್ ಮೀಟ್ ನಲ್ಲಿ ಮಗಳ ಸಾನ್ವಿ ಬಗ್ಗೆ ಕೆಟ್ಟ ಕಾಮೆಂಟ್ಸ್ ಬಗ್ಗೆ ನೀವು ಹೇಳಿದ್ರಿ, 10ರಷ್ಟು ಇವಳು ಬೆಳಿತಾಳೆ, ಎದುರಿಸ್ತಾಳೆ ಅಂತ. ನೀವು ಹೇಳಿದ ನೆಕ್ಸ್ಟ್ ಡೇ ಅವರು ಪೋಸ್ಟ್ ಮಾಡಿದ್ರು ಬಾಡಿ ಶೇಮಿಂಗ್ ಬಗ್ಗೆ. ನಾನು ಯಾರು ಒಪಿನಿಯನ್ ಕೇಳಿಲ್ಲ, I don't need their opinion.
So what is the question?
So ಅದೇ ನೀವು ಹೇಳಿಕೆ ಕೊಟ್ಟಾದ್ಮೇಲೆ ನೆಕ್ಸ್ಟ್ ಡೇ ಅವರು ಇನ್ಸ್ಟಾಗ್ರಾಮ್ ನಲ್ಲಿ ಸ್ಟೋರಿಯಲ್ಲಿ ಪೋಸ್ಟ್ ಮಾಡಿದ್ರು.
ಅಲ್ಲ, ಈ ಕ್ವಶನ್ ಏನು ಅಂದೆ, ಅಂದ್ರೆ ಮುಂಚೆ ಕೊಡ್ಬೇಕಿತ್ತು ಅಂತನಾ? ಕ್ವಶನ್ ಅರ್ಥ ಆಗಿಲ್ಲ.
Question is that is, sir, ಅಂದ್ರೆ ಬಾಡಿ ಶೇಮಿಂಗ್ ಬಗ್ಗೆ ಅವರು ಹೇಳಿ.
ನೀವೊಂದು ಹುಡುಗಿ ಅಲ್ವಮ್ಮ, ನೀವು ಆ ಜಾಗದಲ್ಲಿ ಇದ್ರೆ ಏನ್ ಮಾಡ್ತಾ ಇದ್ರಿ? ನನ್ನ ಮಗಳು ಅದೇ ಮಾಡಿದಾರೆ. Next.
New year use sir, new year celebration night party ಮಾಡ್ತಿದ್ದಾರೆ. ನಿಮ್ಮ ಫ್ಯಾನ್ಸ್ಗಳು ಇರ್ತಾರೆ, ಎಲ್ಲರೂ ಪಾರ್ಟಿ ಮಾಡಿರ್ತಾರೆ.
I think ಎವ್ರಿಬಡಿ,
ಒಂದು ವಿಶಸ್
ಎಲ್ರಿಗೂ ಏನ್ ಹೇಳ್ತಾರೆ? Wishes.
ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳಂತೂ ಖಂಡಿತ ಹೇಳೇ ಹೇಳ್ತೀನಿ. But I guess sir, responsibility ನಾವೆಲ್ಲ ಹೇಳಿ ಕಲಿಯೋದಲ್ಲ ಸರ್, ಅವ್ರವ್ರ ಅವ್ರವ್ರ ರೆಸ್ಪಾನ್ಸಿಬಿಲಿಟಿ ತಗೊಬೇಕು. ನಮ್ಮಿಂದ ಬೇರೆಯವ್ರಿಗೆ ತೊಂದರೆ ಆಗೋದ್ ಬೇಡ, ಬೇರೆಯವ್ರಿಂದ ನಮಗ್ ತೊಂದರೆ ಆಗೋದ್ ಬೇಡ, ನಮ್ಮಿಬ್ಬರಿಂದ ಊರಿಗೆ ತೊಂದರೆ ಆಗೋದ್ ಬೇಡ. ಚೆನ್ನಾಗಿರೋಣ, ನಗ್ತಾ ಇರೋಣ, ಒಳ್ಳೆ ವರ್ಷಕ್ಕೆ ಕಾಲಿಡಿ ಆರಾಮಾಗಿ ನಗ್ನಗ್ತಾ.
ರೆಸಲ್ಯೂಷನ್ಸ್ ಏನಾದ್ರು ಇದೆಯಾ ಸರ್?
ಏನ್ ಸಿನಿಮಾ ಅಷ್ಟೇ ಬಿಟ್ಟು ರೆಸೊಲ್ಯೂಷನ್ ತಗೊಳ್ಳೋದು ಇಯರ್ ಬಿಗಿನಿಂಗ್ ಮಾಡಿ ಮಾಡಿ ಮರ್ಯಾದ. ರೆಸೊಲ್ಯೂಷನ್ ಫಸ್ಟಿಗೆ ಲೈಫಲ್ಲಿ ತಗೋಬೇಕು. ಲೈಫಲ್ಲಿ ಹಿಂಗ್ ಹೋಗ್ತೀನಿ, ಹಿಂಗ್ ಆಗ್ತೀನಿ ಅಂತ ಅದು ತಗೊಂಡು ತುಂಬಾ ವರ್ಷ ಆಗುತ್ತೆ.
Sir, Last sir, ವಿಜಯಲಕ್ಷ್ಮಿಗೆ ಇವತ್ತು ಕಮಿಷನರ್ ಒಟ್ಟು ನನ್ನ ವಿರುದ್ಧ.
Thank you sir.
ನನ್ನ ಲೈಫಲ್ಲಿ ನನ್ನ ಬಗ್ಗೆ ಮಾತಾಡೋಣ, ಪಕ್ಕದ ಮನೆ ಬಗ್ಗೆ ಅಲ್ಲ.
Thank you sir.
Thank you sir.